ಗಾದೆಮಾತು ತನ್ನ ಮನೆ ಉಪ್ಪು ಇಲ್ಲ, ಬೆನ್ನ ಹಿಂದೆ ಉರಿಯೋ. ಅರ್ಥ ಮತ್ತು ವಿವರಣೆ. ಈ ಗಾದೆ ಮಾತಿನ ನೇರ ಅರ್ಥ ಹೀಗಿದೆ. ಒಬ್ಬ ವ್ಯಕ್ತಿ ತನ್ನ ಮನೆಯಲ್ಲಿ ಅಡುಗೆಗೆ ಉಪ್ಪನ್ನು ಬಳಸುವುದಿಲ್ಲ, ಆದರೆ ತನ್ನ ಬೆನ್ನ ಹಿಂದೆ ಇರುವ ಬೇರೆಯವರ ಬೆಂಕಿಯನ್ನು ಕಂಡಾಗ ಉರಿಯುತ್ತಾನೆ. ಇದು ಮೇಲ್ನೋಟಕ್ಕೆ ಒಂದು ಅಸಮಂಜಸವಾದ ಸಂಗತಿಯಂತೆ ತೋರುತ್ತದೆ, ಏಕೆಂದರೆ ಉಪ್ಪು ಜೀವನದ ಅತ್ಯಗತ್ಯ ಭಾಗವಾಗಿದೆ ಮತ್ತು ಬೆಂಕಿ ಅಥವಾ ಉರಿ ಯಾರಿಗೂ ಒಳ್ಳೆಯದಲ್ಲ. ಆದರೆ ಈ ಗಾದೆಯ ಆಳವಾದ ಅರ್ಥ ಹೀಗಿದೆ. ಒಬ್ಬ ವ್ಯಕ್ತಿ ತನ್ನ ಸ್ವಂತ ದೋಷಗಳನ್ನು, ಸಮಸ್ಯೆಗಳನ್ನು ಅಥವಾ ಅನಾನುಕೂಲತೆಗಳನ್ನು ಗಮನಿಸುವುದಿಲ್ಲ ಅಥವಾ ಅವುಗಳನ್ನು ಸರಿಪಡಿಸಿಕೊಳ್ಳುವ ಪ್ರಯತ್ನ ಮಾಡುವುದಿಲ್ಲ. ತನ್ನ ಸ್ವಂತ ಜೀವನದಲ್ಲಿನ ಉತ್ತಮ ವಿಷಯಗಳನ್ನು ಅಥವಾ ಅವಕಾಶಗಳನ್ನು ಅವನು ಗುರುತಿಸುವುದಿಲ್ಲ ಅಥವಾ ಬಳಸಿಕೊಳ್ಳುವುದಿಲ್ಲ. ಆದರೆ ಅದೇ ಸಮಯದಲ್ಲಿ ಅವನು ಬೇರೆಯವರ ದೋಷಗಳನ್ನು, ವೈಫಲ್ಯಗಳನ್ನು ಅಥವಾ ತೊಂದರೆಗಳನ್ನು ಕಂಡು ನಗುತ್ತಾನೆ, ಆನಂದಿಸುತ್ತಾನೆ ಅಥವಾ ಅಸೂಯೆಪಡುತ್ತಾನೆ. ಬೆನ್ನ ಹಿಂದೆ ಉರಿಯೋ ಎಂಬುದು ಬೇರೆಯವರ ದುರದೃಷ್ಟಕ್ಕೆ ಒಬ್ಬ ವ್ಯಕ್ತಿ ಅನುಭವಿಸುವ ಅಸೂಯೆ, ಸಂತೋಷ ಅಥವಾ ದ್ವೇಷಕ್ಕೆ ಹೋಲಿಕೆಯಾಗಿದೆ. ಸರಳವಾಗಿ ಹೇಳುವುದಾದರೆ, ತನ್ನ ಮನೆಯಲ್ಲಿ ಇಲ್ಲದ್ದು ಬೇರೆಯವರ ಮನೆಯಲ್ಲಿ ಇದ್ದಾಗ ಸಂತೋಷಪಡುವುದು ಅಥವಾ ತನ್ನ ಮನೆಯಲ್ಲಿನ ಕೆಟ್ಟದ್ದನ್ನು ಸರಿಪಡಿಸಿಕೊಳ್ಳದೆ ಬೇರೆಯವರಲ್ಲಿನ ಕೆಟ್ಟದ್ದನ್ನು ನೋಡಿ ನಗುವುದು ಎಂಬ ಭಾವನೆಯನ್ನು ಈ ಗಾದೆ ಮಾತು ಸೂಚಿಸುತ್ತದೆ. ಇದು ಸಾಮಾನ್ಯವಾಗಿ ದ್ವೇಷ, ಅಸೂಯೆ ಮತ್ತು ಸ್ವಾರ್ಥವನ್ನು ಸೂಚಿಸುವ ನುಡಿಗಟ್ಟು. ಉದಾಹರಣೆ: ಒಬ್ಬ ವ್ಯಕ್ತಿ ತನ್ನ ಮನೆಯಲ್ಲಿ ಸರಿಯಾದ ಅಡುಗೆ ಮಾಡದೆ ಅಥವಾ ಶುಚಿತ್ವ ಕಾಪಾಡದೆ ತನ್ನ ನೆರೆಹೊರೆಯವರ ಮನೆಯಲ್ಲಿರುವ ಸಮಸ್ಯೆಯ ಬಗ್ಗೆ ನಾನಾ ಮಾತುಗಳನ್ನು ಆಡುತ್ತಿದ್ದರೆ ಆಗ ಈ ಗಾದೆ ಮಾತನ್ನು ಬಳಸಬಹುದು. ಉದಾಹರಣೆಗೆ, ರಾಜು ತನ್ನ ಮನೆಯ ಪರಿಸ್ಥಿತಿಯ ಬಗ್ಗೆ ಯೋಚಿಸದೆ ರವಿಯ ತೊಂದರೆಗಳನ್ನು ನೋಡಿ ನಗುತ್ತಿದ್ದ. ಇದನ್ನು ಕಂಡ ಮತ್ತೊಬ್ಬರು ತನ್ನ ಮನೆ ಉಪ್ಪು ಇಲ್ಲ, ಬೆನ್ನ ಹಿಂದೆ ಉರಿಯೋ ಎಂದು ಹೇಳಿದರು. ಇದು ನಿಮ್ಮ ಪ್ರಶ್ನೆಗೆ.